ಏನು ಕಾಂಪಿಟಿಷನ್ ಮೇಲೆ ಸ್ಟೇಟ್ಮೆಂಟ್ಗಳು ಮಾಡ್ತಾರೆ ಒಬ್ರಿಗೊಬ್ರು, ಕಾಂಪಿಟಿಷನ್ ಮೇಲೆ. ಛೇ ಛೇ ಛೇ, ಇದರಿಂದ ಏನು ಓಟ್ ಬರಲ್ಲ ಯಾರಿಗೂ, ಮೂರು ಕಾಸು ಹಾಕ್ತೀರ ನೀವು ಕಾಂಪಿಟಿಷನ್ ಮೇಲೆ. ಹಾಗಾಗಿ ಇವತ್ತು ನಾನು ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಕೆಲವು ಇದನ್ನ ಎತ್ತಿದ್ದಾರೆ. ಹೌದು, 2 ವರ್ಷಗಳ ಹಿಂದೆ ಬಾನು ಮುಷ್ತಾಕ್ರವರು ಕನ್ನಡ ಅಮ್ಮನ ಬಗ್ಗೆ ಕನ್ನಡ ಏನೋ ಮಾತಾಡಿದ್ರು ಅಂತ, ಅದು ಅವಮಾನ ಮಾಡಿದ್ರು ಅಂತ, ಈ ಕನ್ನಡಕ್ಕೆ ಅವಮಾನ ಮಾಡಿಬಿಟ್ಟಿದ್ರು. ಹೌದು, ತಾಯಿ ಮಗ, ಮಗ ತಾಯಿ ಮಾತುಗಳಾಗಿರ್ತವೆ. ಅವತ್ತು ಅವಮಾನ ಆಗಿರ್ಬೋದು, ಇವತ್ತು ಸನ್ಮಾನ ಆಗಿದೆಯಲ್ಲ ಭಾಷೆಗೆ, ಅದನ್ನ ಯಾಕೆ ಸ್ವೀಕಾರ ಮಾಡಲ್ಲ ನಾವು? ಅದು ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದರೆ ಅದು ಬೇಕದು. ಅದಕ್ಕೆ ನಾನು ಬಾನು ಮುಷ್ತಾಕ್ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೀವು ಯಾವ ಕಾಂಟೆಕ್ಸ್ಟಲ್ಲಿ ಅದನ್ನು ಭಾಷಣ ಮಾಡಿದ್ರಿ ಅದನ್ನು to explain to the people. ಬರೆದಿದ್ದಾರೆ, ಸರಿ, ವೆರಿ ಗುಡ್, ವೆರಿ ಗುಡ್. ಪತ್ರ ಬರೆದ ಮೇಲೂ ಗಲಾಟೆ ಯಾಕಾಗ್ತಾ ಇದೆ? ಪತ್ರ ಬರೆದ ಮೇಲೂ ಗಲಾಟೆ ಯಾಕಾಗ್ತಾ ಇದೆ? ಹಾಗಾಗಿ ಇಂಥ ಸಂದರ್ಭದಲ್ಲಿ ನಮ್ಮ ಅಖಿಲ, ಮತ್ತೆ ನೋಡಿ, ಅವರು ಈಗ ಬಳ್ಳಾರಿಯಲ್ಲಿ ನಡೆಯತಕ್ಕಂಥ ಮುಂದೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಅಧ್ಯಕ್ಷರು, ನಿಯೋಜಿತ ಅಧ್ಯಕ್ಷರಾಗಿದ್ದಾರೆ. ಎಲ್ಲೋದ್ವು ನಮ್ಮ ಕನ್ನಡ ಸಂಘಟನೆಗಳು? ಕನ್ನಡ ಸಂಘಟನೆಗಳು ಎಲ್ಲೋದ್ವು? ಕನ್ನಡ ಮಂತ್ರಿ ಎಲ್ಲೋದ್ರು? ಜಿಲ್ಲಾ ಮಂತ್ರಿ ಎಲ್ಲೋದ್ರು? ಯಾಕೆ ನೀವೆಲ್ಲ ಉತ್ತರ ಕೊಡಬಾರ್ದ ಇದಕ್ಕೆ? ನಾನು I am requesting the Chief Minister Mister Siddaramaiah, put an end to this. ನೀವು ಸ್ಟೇಟ್ಮೆಂಟ್ ಮಾಡಬೇಕು ಮುಖ್ಯಮಂತ್ರಿಗಳೇ ನೀವು. ಯಾಕೆಂದರೆ ಸರ್ಕಾರ ಅವರನ್ನು ಆಹ್ವಾನ ಮಾಡಿದೆ, ನಾಡಿನ ಪರವಾಗಿ ನಾಡ ದಸರಕ್ಕೆ ಅವರನ್ನು ಆಹ್ವಾನ ಮಾಡಿದ್ದೀರಾ. ಆದ್ರಿಂದ ಈ ಎಲ್ಲ ಗಲಾಟೆಗಳು, ಭಾಷಣಗಳು, ಮಾತುಗಳು ಕರ್ನಾಟಕ ಅಸಹ್ಯ ಆಗೋಗಿದೆ ಇವತ್ತು. ಬೇಕಾ ಮುಖ್ಯಮಂತ್ರಿಗಳೇ ಇದು? ಇವತ್ತೊಂದು ದಿವಸ ನೀವು ಸ್ಪಷ್ಟೀಕರಣ ಕೊಡು. ಎಸ್, ನಾನು ಕರೆದಿದ್ದೀನಿ, ನಾನಂದ್ರೆ ಸರ್ಕಾರ ದಸರಾ ಉನ್ನತ ಸಮಿತಿ ಇವರನ್ನ ಕರೆದಿದೆ ಉದ್ಘಾಟನೆ ಮಾಡಲಿಕ್ಕೆ, ನಾವೆಲ್ಲ ಒಪ್ಕೊಂಡಿದ್ದೀವಿ, ಹೌದು ಅವರೇ ಉದ್ಘಾಟನೆ ಮಾಡ್ತಾರೆ, ಯಾರು ಮಾತಾಡೋಗಿಲ್ಲ. ಇದು ಹೇಳ್ಬೇಕಲ್ಲ ನೀವು. ಅದನ್ನು ಹೇಳ್, why you are mum over this issue Mister Chief Minister? ಯಾಕೆ ನಿಮ್ಮ ಮೌನ ಹಲವಾರು ಗಲಾಟೆಗಳಿಗೆ ಕಾರಣ ಆಗ್ತಾ ಇದೆ. ಹಲವಾರು ಗಲಾಟೆಗಳು, ನಿಮ್ಮ ಮೌನ ಮುರಿದು ನೀವು ಸರಿಯಾದ ರೀತಿಯಲ್ಲಿ ಹೇಳಬೇಕು ನೀವು. ಅದರ್ವೈಸ್ ಒಂಥರ ಭಯದ ವಾತಾವರಣ ಶುರುವಾಗಿದೆ ರೀ ರಾಜ್ಯದಲ್ಲಿ. ಈ ಭಾಗದಲ್ಲಿ ಯಾವುದು ಶಾಂತಿ ಸುವ್ಯವಸ್ಥೆಗೆ ಹೆಸರಾದಂಥ ಮೈಸೂರಲ್ಲಿ ಇವತ್ತು ಭಯದ ವಾತಾವರಣ ಶುರುವಾಗಿದೆ ಅಂತಂದ್ರೆ ಏನ್ರಿ?
No, no. ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಅತ್ಯಂತ ವಿನಮ್ರವಾಗಿ ವಿನಂತಿಸ್ತಾ ಇದ್ದೀನಿ, ದಯವಿಟ್ಟು ಇದಕ್ಕೆ ಒಂದು ಕೊನೆ ಮಾಡಿ ಅಂತಕ್ಕಂಥದ್ದನ್ನ. ಮತ್ತು ಬಾನು ಮುಷ್ತಾಕ್ ಅವರು ಬೆಟ್ಟದಲ್ಲಿ ಅವರು ಇನಾಗ್ರೇಟ್ ಮಾಡಲಿ ದಸರಾನ. ದೀಪಾ ಬಸ್ತಿಯವರು ಮತ್ತು ಬಾನು ಮುಷ್ತಾಕ್ ಇಬ್ಬರಿಗೂ ಕೂಡ ನಾವೊಂದು ಪರಂಪರೆ ತಂದಿದ್ದೀವಿ. ನಾವೆಲ್ಲ ಇದ್ದಂಥ ಸಂದರ್ಭದಲ್ಲಿ ಆಸ್ಥಾನ ವಿದ್ವಾನ್ ಒಬ್ರಿಗೆ ಕೊಡ್ತಾ ಇದ್ದೀವಿ. ಅದು ದಸರಾದ ಎರಡನೇ ಹಿಂದಿನ ದಿವಸಕ್ಕೆ. ಅದ್ರ ಹಿಂದಿನ ದಿವಸಕ್ಕೆ ದೀಪಾ ಬಸ್ತಿಯವರು ಮತ್ತು ಬಾನು ಮುಷ್ತಾಕ್ ಇಬ್ಬರನ್ನು ಕೂಡ ಅರಮನೆಯ ಮುಂಭಾಗದಲ್ಲಿ ಸನ್ಮಾನಿಸಿ, ಇಬ್ಬರನ್ನು ಕೂಡ ಒಟ್ಟಿಗೆ ಕೂರಿಸ್ಕೊಂಡು ಸನ್ಮಾನ ಮಾಡಿ, ಅವರಿಗೆ ಸನ್ಮಾನ ಮಾಡಿ ಅವ್ರು ಏನೇನು ಅವರಿಗೆ ನಾವು ಫಲತಾಂಬೂಲದ ಜೊತೆಗೆ ಏನೇನು ಗೌರವ ಸಲ್ಲಿಸ್ಬೇಕು ಅದನ್ನು ಸರ್ಕಾರ ಮತ್ತು ಉನ್ನತ ಸಮಿತಿ ಅದನ್ನು ಮಾಡಲಿ ದಸರಾ ಅಂತಕ್ಕಂಥದ್ದನ್ನು ಕೂಡ ಅಲ್ಲಿಗೆ ಇವೆಲ್ಲ ಕೂಡ ಮುಗೀತವೆ ಅಂತಕ್ಕಂಥದ್ದನ್ನು ನಾನು ಮುಖ್ಯಮಂತ್ರಿಗಳು ಕೂಡ ನಾನು ವಿನಂತಿ ಮಾಡ್ತೀನಿ. Thank you. ಯಾವ ಹಿಂದೂಗಳ ಹಬ್ಬ ರೀ? ಯಾವ ಹಿಂದೂಗಳ ಹಬ್ಬನಪ್ಪ? ನಾಡ ಹಬ್ಬ, ನಾಡಹಬ್ಬ. ಹಿಂದೂ, ಮುಸ್ಲಿಂ, ಕ್ರೈಸ್ತ್ ಹೇಳಿಲ್ವೇನ್ರಿ ಕುವೆಂಪುರವರು ನಾಡಗೀತೆಯಲ್ಲಿ? ನಾಡಗೀತೆ ಹೇಳ್ತಾನೆ ಇರ್ತೀವಿ ನಾವು, ಕಿತಾಪತಿ ಮಾಡ್ತಾನೆ ಇರ್ತೀವಿ ನಾವು. ಹಾಗಂದ್ರೆ ಎಲ್ಲೂ ಇಲ್ಲ. ಇದು ಹಿಂದೂ ದಸರಾ, ಇದು ಮುಸ್ಲಿಂ ದಸರಾ ಅಲ್ಲ. ಹಿಂದೂ ದಸರಾ ಅನ್ನೋದು ತಪ್ಪು, ಮುಸ್ಲಿಂ ದಸರಾ ಅನ್ನೋದು ತಪ್ಪು. ಇದು ನಾಡ ಹಬ್ಬ, ನಾಡ ಹಬ್ಬ.